ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾದದ್ದು, ಪ್ರಿಯಾಂಕಾ ಗಾಂಧಿ ಅವರನ್ನು ಭೇಟಿಯಾದದ್ದು, ಇನ್ನು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಲಿಕ್ಕೆ ಇರುವಂಥ ಡಿ ಕೆ ಶಿ ಅವರ ಮುಂದಿನ ಹೆಜ್ಜೆ ಏನು, ಹೈಕಮಾಂಡಿನ ಆಲೋಚನೆ ಏನು? Sonia Gandhi, Priyanka Gandhi D K Shi ಅವರಿಗೆ ಪ್ರತ್ಯೇಕವಾಗಿ ಮೀಟಿಂಗನ್ನು ಮಾಡಿದರು. ಆದರೆ ಸಿದ್ದರಾಮಯ್ಯನವರ ಕೈಗೆ ಯಾಕೆ ರಾಹುಲ್ ಅಥವಾ ಖರ್ಗೆ ಅವರು ಸಿಕ್ಕಿಲ್ಲ? ಇಲ್ಲಿ ಪ್ರಶ್ನಾತೀತ ಒಬ್ಬ ಮಾಸ್ ಲೀಡರ್ ಯಾರು ಇದ್ದರೆ ಅದು ಹಂಡ್ರೆಡ್ ಪರ್ಸೆಂಟು ಸಿದ್ದರಾಮಯ್ಯನವರು. ಹಾಗಾದರೆ ಡಿ ಕೆ ಶಿವಕುಮಾರ್ರ ತಾಳ್ಮೆಗೊಂದು ಮಿತಿ ಬೇಡವೆ? ಅಗ್ರೆಸಿವ್ ಆದಂಥ ರಾಜಕಾರಣ ಮಾಡುವುದೇ ತನ್ನ ಜನ್ಮಸಿದ್ಧ ಹಕ್ಕು ಮತ್ತು ಉಸಿರು ಸ್ವಭಾವ ಅಂತ ತೋರಿಸಿಕೊಂಡು ಬಂದಂಥ ಡಿ ಕೆ ಶಿವಕುಮಾರ್ ತನ್ನ ಈ ಮುಖ್ಯಮಂತ್ರಿ ಪದವಿಯನ್ನು ಪಡೆಯುವ ಇತ್ತೀಚಿನ ವರಸೆಯಲ್ಲಿ ತೀರಾ ನಿಧಾನವನ್ನ, ಸೌಮ್ಯವನ್ನ ಕಾಣ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಅವಕಾಶದ ಒಟ್ಟು ಡೆನ್ಸಿಟಿಯನ್ನು ಗಮನಿಸಿದರೆ ಅದಕ್ಕೆ ಯಾವುದೇ ರೀತಿಯ ಅಡೆತಡೆ ಬರುವ ಹಾಗೆ ಕಾಣದ ಕಾಣಲಾರದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕರ್ನಾಟಕದ ಕಾಂಗ್ರೆಸ್ಸಿನ ಅಧಿಕಾರದ ರಾಜಕಾರಣ ಕೊನೆಗೂ ದೆಹಲಿಯ ಅಖಾಡಕ್ಕೆ ಮುಟ್ಟಿದೆ ಮತ್ತು ದೆಹಲಿಯಲ್ಲೇ ಬಾಣ, ದುರುಸು, ಗುಡುಗು, ಸಿಡಿಲು, ಮಿಂಚುಗಳು ರಾಜ್ಯಕ್ಕೆ ರವಾನೆಯಾಗ್ತಾ ಇದೆ. ಹಾಗಾದರೆ ಡಿ ಕೆ ಶಿ ಅವರ ಪದಗ್ರಹಣದ ಮುಹೂರ್ತ, ಸಿ ಎಂ ಸಿದ್ದರಾಮಯ್ಯನವರ ಪದಚ್ಯುತಿಯ ಆರಂಭ, ಅದರ ತಾಲೀಮು ಇವೆಲ್ಲವೂ ವಿದ್ಯುಕ್ತವಾಗಿ ಹೇಗೆ ನಡೀತಾ ಇದೆ ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ನಿಮಗೆ ಸೋದಾರಣವಾಗಿ ವಿವರಿಸಿದ್ದೆ. ಯಾವಾಗ ಒ ಬಿ ಸಿಯ ಒಂದು ರಾಷ್ಟ್ರೀಯ ಸಂಘಟನೆ ಅದಕ್ಕೆ ಸಿದ್ದು ಅವರನ್ನು ಕೇಂದ್ರಕ್ಕೆ ಕರೆಯುವ ಮೂಲಕ ಎಲ್ಲೋ ಒಂದು ಕಡೆ ರಾಜ್ಯ ರಾಜಕಾರಣದ ಸಿದ್ದರಾಮಯ್ಯನವರ ಒಂದು ಪ್ರಯಾಣದ ಕೊನೆ ಆರಂಭ ಆಗಿದೆ ಅಂತ ವಿಶ್ಲೇಷಣೆ ನಡೀತಾ ಇದೆ. ನಿನ್ನೆ ಪ್ರಿಯಾಂಕಾ ವಾದ್ರಾ ಅವರೊಟ್ಟಿಗೆ ಮಾತುಕತೆ ನಡೆಸಿದ್ದಾರೆ ಡಿ ಕೆ she. Sonia Gandhi ಅವರಿಗೆ ಒಂದು ಸುತ್ತಿನ ಮಾತುಕತೆ ನಡೆದಿದೆ. ಆದರೆ ಸಿದ್ದರಾಮಯ್ಯನವರಿಗೆ ರಾಹುಲ್ ಗಾಂಧಿ ಆಗಲಿ ಅಥವಾ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಾಗಲಿ ಭೇಟಿಗೆ ಸಿಗಲಿಲ್ಲ. ಆದರೆ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಈ ಅಧಿಕಾರದ ಹಸ್ತಾಂತರದ ಬಹಳ ಬಿರುಸಿನ ಕಾರ್ಯಾಚರಣೆ ಮತ್ತು ಬಣ ರಾಜಕೀಯದ ಮಧ್ಯೆ ಪಾರಸ್ಪರಿಕವಾದಂಥ ಒಂದು ಕಚ್ಚಾಟ, ತೀವ್ರವಾದ ತುರುಸಿನ ರಾಜಕಾರಣ, ಮೀಟಿಂಗು, ಗುಪ್ತ ಸಮಾಲೋಚನೆ ಇವೆಲ್ಲವೂ ನಡೆದಿದೆ.
ಖರ್ಗೆಯವರ ಮನೆಗೆ ದಿಢೀರಂತ ಸಿದ್ದು ಸಿದ್ದರಾಮಯ್ಯನವರ ಆಪ್ತರ ಭೇಟಿ, ಆಮೇಲೆ ಜಾರ್ಕಿ ಸತೀಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ಖರ್ಗೆಯವರ ಭೇಟಿಯಾಗುವ ಪೂರ್ವದಲ್ಲಿ ಒಂದು ಉಪ್ ಗುಪ್ತ ಸಭೆ. ಆ ಸಭೆ ಆರಂಭ ಆಗುವ ಮೊದಲು ಸಿದ್ದರಾಮಯ್ಯನವರೇ ಪೂರ್ಣಾವಧಿಯ ಮುಖ್ಯಮಂತ್ರಿ, ಐದು ವರ್ಷವನ್ನು ಅವರೇ ಪೂರ್ಣಗೊಳಿಸ್ತಾರೆ, ಯಾವುದೇ ಬದಲಾವಣೆ ಇಲ್ಲ, ಈ ಥರದ ಒಂದು ಗಟ್ಟಿಯಾದಂಥ ಮಾತುಕತೆಗಳನ್ನು ಮತ್ತು ಮಾಧ್ಯಮದೊಟ್ಟಿಗೆ ಮಾತಾಡಿದ್ದನ್ನು ನಾವು ಕೇಳಿದ್ದೆವು. ಆದರೆ ಮಧ್ಯಾಹ್ನದ ಹೊತ್ತಿಗೆ ಸಿ ಎಂ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಯಾವುದೇ ಹೈಕಮಾಂಡಿನ ನಿರ್ಣಾಯಕವಾದ ನಾಯಕರೊಟ್ಟಿಗೆ ಭೇಟಿ ಸಾಧ್ಯವಾಗದೆ ಅದರ ಮಧ್ಯದಲ್ಲೂ ಕೂಡ ಒಂದು ಆಸ್ಫೋಟಕವಾದಂಥ ಹೇಳಿಕೆಯನ್ನು ರಿಪೀಟ್ ಮಾಡಿದ್ದಾರೆ. ಯಾಕೆ? ರಾಜ್ಯದಲ್ಲಿ ಯಾವತ್ತೂ ಅವರು ನಾನೇ ನಂದಿ ಬೆಟ್ಟದ ಕ್ಯಾಬಿನೆಟ್ ಮೀಟಿಂಗಿನ ಪೂರ್ವದಲ್ಲಿ ನಾನೇ ಐದು ವರ್ಷದ ಮುಖ್ಯಮಂತ್ರಿ, ಪೂರ್ಣಾವಧಿಯ ಮುಖ್ಯಮಂತ್ರಿ, ಅಧಿಕಾರದ ಬದಲಾವಣೆ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ, ನಾನು ಮತ್ತು ಡಿ ಕೆ she ಪರಮಾಪ್ತತೆಯಲ್ಲೇ ಇದ್ದೇವೆ ಅನ್ನುವಂಥ ಒಂದು ಪೋಸನ್ನು ಕೊಟ್ಟಿದ್ದು, ಘೋಷಣೆಯನ್ನು ಮಾಡಿದ್ದು, ಅದರ ಹಿಂದೆ ಮತ್ತು ಮುಂದೆ ತೀವ್ರವಾದ ರಾಜಕೀಯ ಬೆಳವಣಿಗೆಗಳನ್ನು ನಾವು ಕಂಡಿದ್ದು, ಇವೆಲ್ಲವೂ ಇದೆ. ಅದನ್ನೇ ದೆಹಲಿಯಲ್ಲಿ ಕೂತು ಮತ್ತೆ ರಾಜ್ಯದಲ್ಲಿ ಮಾತಾಡಿದ್ದಷ್ಟೇ ಅಲ್ಲ, ದೆಹಲಿಯ ಅಖಾಡದಲ್ಲಿ ಅಂಗಣದಲ್ಲೂ ಕೂಡ ನಾನು ಇದನ್ನು ರಿಪೀಟ್ ಮಾಡ್ತಾ ಇದ್ದೇನೆ. ಆ ಮೂಲಕ ಖರ್ಗೆ ಅವರಿಗೂ ರಾಹುಲ್ ಗಾಂಧಿ ಅವರಿಗೂ ಒಂದು ರೀತಿಯ ಉಭಯ ಸಂಕಟವನ್ನು ಸಿ ಎಂ ಸಿದ್ದರಾಮಯ್ಯನವರು ತಂದಿಟ್ಟಿದ್ದಾರೆ. ಇದನ್ನು ಕೌಂಟ್ರ್ ಮಾಡಬೇಕು, ಇಲ್ಲ ಒಪ್ಕೋಬೇಕು. ಎರಡೂ ಮಾಡದೇ ಇದ್ದಾಗ ಕೊನೆಗೂ ಅವರದೇ ಬಾಯಲ್ಲಿ ಒಂದು ಮಾತು ಬಂದಿದೆ, ಐದು ವರ್ಷವನ್ನು ನಾನೇ ಪೂರ್ಣಗೊಳಿಸ್ತೇನೆ, ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆದರೆ ಅಂತಿಮ ತೀರ್ಮಾನ ಹೈಕಮಾಂಡಿನದ್ದು, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ನಾವೆಲ್ಲರೂ ಕೇಳತಕ್ಕದ್ದು ಕೇಳ್ತೇವೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಬಹಳ ಜಾಣತನದ ಚಾಣಾಕ್ಷಮತಿಯ ರಾಜಕಾರಣ. ಹಾಗಾದರೆ ಸೋನಿಯಾ ಗಾಂಧಿಯವರನ್ನು ಭೇಟಿಯಾದದ್ದು, ಪ್ರಿಯಾಂಕಾ ಗಾಂಧಿಯವರನ್ನು ಭೇಟಿಯಾದದ್ದು, ಇನ್ನು ರಾಹುಲ್ ಗಾಂಧಿಯವರನ್ನ ಭೇಟಿಯಾಗಲಿಕ್ಕೆ ಇರುವಂಥ ಡಿ ಕೆ ಶಿಯವರ ಮುಂದಿನ ಹೆಜ್ಜೆ ಏನು? ಅಥವಾ ಅವರ ಈಗ ಸೆಪ್ಟೆಂಬರು ನವೆಂಬರಿನ ಕ್ರಾಂತಿ, ಸೆಪ್ಟೆಂಬರ್ ನವೆಂಬರಿಗೆ ಇನ್ನೂ ಎರಡು ತಿಂಗಳ ಬಾಕಿ ಇದೆ, ಇದರ ಮಧ್ಯೆ ಬಿಹಾರದ ಎಲೆಕ್ಷನ್ ಬರ್ತಾ ಇದೆ. ಬಿಹಾರದ ಎಲೆಕ್ಷನ್ನಲ್ಲಿ ಅಹಿಂದು ಅಂದರೆ ಹಿಂದುಳಿದ ವರ್ಗ, ಒ ಬಿ ಸಿ ಅದು ನಿರ್ಣಾಯಕ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ ಅಂತ ಮತ್ತೆ ಪುನರುಚ್ಚಾರವನ್ನು ಯಾಕೆ ಮಾಡಿದರು?
ಬಿಹಾರದ ಎಲೆಕ್ಷನ್ ಸಂದರ್ಭದಲ್ಲಿ ನನ್ನನ್ನು ಹೈಕಮಾಂಡ್ ಯಾವುದೇ ಮುಟ್ಟ ಕಾರಣಕ್ಕೂ ಮುಟ್ಟಲಾರದು, ಮುಟ್ಟಬಾರದು ಅನ್ನುವಂಥ ಒಂದು ಚಾಲೆಂಜ್ ಹಾಕಿದ್ರ, ಅಥವಾ ಈ ಸಂದಿಗ್ಧವನ್ನು ಬಳಸಿಕೊಂಡು ಒಂದು ಹೊಸ ರಾಜಕೀಯವನ್ನು, ಚಾಣಾಕ್ಷ ರಾಜಕಾರಣವನ್ನು ದೆಹಲಿಯಿಂದಲೇ ಅವರು ಹೈಕಮಾಂಡಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಿದ್ರ? ಈ ಎಲ್ಲ ವಿಚಾರಗಳಲ್ಲಿ ತೀವ್ರವಾದಂಥ ಚರ್ಚೆ ನಡೀತಾ ಇದೆ. ಹಾಗಾದರೆ ಇದಕ್ಕೆ ಸಂಬಂಧಿತ ಯಾವ್ಯಾವ ಬೆಳವಣಿಗೆ ರಾಜ್ಯದಲ್ಲಾಗಿದೆ, ರಾಷ್ಟ್ರದಲ್ಲಾಗಿದೆ, ಹೈಕಮಾಂಡಿನ ಆಲೋಚನೆ ಏನು? ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಡಿ ಕೆ she ಅವರಿಗೆ ಪ್ರತ್ಯೇಕವಾಗಿ ಮೀಟಿಂಗನ್ನು ಮಾಡಿದರು. ಆದರೆ ಸಿದ್ದರಾಮಯ್ಯನವರ ಕೈಗೆ ಯಾಕೆ ರಾಹುಲ್ ಅಥವಾ ಖರ್ಗೆ ಅವರು ಸಿಕ್ಕಿಲ್ಲ? ಸಿದ್ದರಾಮಯ್ಯನವರು ಅಲ್ಲಿಂದ ಮತ್ತೆ ತಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಘೋಷಣೆ ಮಾಡಿದ್ದಕ್ಕೆ ಹೈಕಮಾಂಡಿನ ಪ್ರತಿಕ್ರಿಯಾತ್ಮಕವಾದಂಥ ನಡೆನುಡಿ ಏನು ಅಂತಂದರೆ ಇಲ್ಲಿಯವರೆಗೆ ತಾಟಸ್ಥ್ಯದಿಂದ ಉಳಿದಿದೆ ಹೈಕಮಾಂಡ್. ಖರ್ಗೆ ಅವರು ಏನನ್ನು ಮಾತಾಡಿಲ್ಲ, ರಾಹುಲ್ ಗಾಂಧಿ ಏನನ್ನು ಮಾತಾಡಿಲ್ಲ. ಹಾಗಾದರೆ ಹೈಕಮಾಂಡಿಗೆ ಇದು ಮುಜುಗರ ಆಗಿದೆಯೇ? ಅದು ಸ್ಪಷ್ಟವಾಗಿಲ್ಲ. ಆದರೆ ರಾಜ್ಯದಲ್ಲಿ ಅದಕ್ಕೆ ಪೂರಕವಾದಂಥ ಕೆಲವು ಬೆಳವಣಿಗೆಗಳು ನಡೆದಿದ್ದಾವೆ. ಒಂದು, ಖರ್ಗೆ ಅವರು ರಾಜ್ಯದಲ್ಲಿದ್ದರು, ಯಾವುದೇ ಪೂರ್ವಭಾವಿ ಸೂಚನೆ ಇಲ್ಲದೇ ಜಾರಕಿಹೊಳಿಯವರು, ಎಸ್ ಜಿ ಮಹದೇವಪ್ಪ ಇವರೆಲ್ಲರೂ ಪರಮೇಶ್ವರ್ ಅವರನ್ನು ಪ್ರತ್ಯೇಕವಾಗಿ ಕರೆಸಿಕೊಂಡು ಆವಾಗ ಅವರು ದಿಢೀರಂತ ಖರ್ಗೆ ಅವರನ್ನು ಭೇಟಿಯಾಗ್ತಾರೆ. ಭೇಟಿಯಾಗುವ ಮೊದಲು ಈ ಸಿದ್ದರಾಮಯ್ಯನವರ ಆಪ್ತ ಬಣ, ಸಿದ್ದರಾಮಯ್ಯನವರೇ ಪೂರ್ಣಾವಧಿ ಮುಖ್ಯಮಂತ್ರಿ ಅಂತ ಭಾಳ ಜೋಶಲ್ಲಿ ಹೇಳಿದವರು ಯಾವಾಗ ಖರ್ಗೆ ಅವರನ್ನು ಭೇಟಿಯಾಗ್ತಾರೆ, ಖರ್ಗೆ ಅವರನ್ನು ಭೇಟಿಯಾಗಿ ಬರುವಾಗ ಇದೊಂದು ಸೌಹಾರ್ದ ಭೇಟಿ, ಇಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನು ಎಲ್ಲೂ ನಾವು ಚರ್ಚೆ ಮಾಡಿಲ್ಲ, ಏನೇನು ಕೆಲಸ ಆಗ್ತಾ ಇದೆ ಇತ್ಯಾದಿ ಇತ್ಯಾದಿ ಅದರ ಬಗ್ಗಷ್ಟೇ ನಾವು ಮಾತಾಡಿದೆವು ಅಂತ ಸತೀಶ್ ಜಾರಕಿಹೊಳಿ ಅವರು ಮಾಧ್ಯಮದ ಎದುರು ತೇಪೆ ಹಾಕಿದರು. ಬೇರೆ ಯಾರೂ ಮಾತಾಡಿಲ್ಲ. ಎಚ್ ಜಿ ಮಹದೇವಪ್ಪ ಅವರು ಇವರು ಎಲ್ಲ ಪೂರ್ಣಾವಧಿಯಲ್ಲಿ ನಮ್ಮ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳಿದವರು ಖರ್ಗೆಯವರನ್ನು ಭೇಟಿಯಾಗಿ ಬಂದ ಸಂದರ್ಭದಲ್ಲಿ ಮಾಧ್ಯಮದವರನ್ನು ತಪ್ಪಿಸಿಕೊಂಡು ಹೋದರು. ಅವರು ಯಾವುದೇ ಮಾತಾಡಿಲ್ಲ. ಸತೀಶ್ ಜಾರಕಿಹೊಳಿ ಒಂದು ಒಂದು ಸಣ್ಣ ತೇಪೆ ಹಾಕುವಂಥ ಮಾತಾಡ ಮಾತಾಡಿ ಹೋದರು. ಇನ್ನು ಖರ್ಗೆ ಅವರು ದೆಹಲಿಯಲ್ಲಿ ನಿಂತು ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ, ಅಧಿಕಾರದ ಹಸ್ತಾಂತರ ಪ್ರಶ್ನೆ ಇಲ್ಲ, ಮತ್ತು ನಾನು ಮುಖ್ಯಮಂತ್ರಿ ಆಗುವಾಗ ಯಾವುದೇ ಒಪ್ಪಂದ ಆಗಿಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅದಕ್ಕೆ ಇವರು ಕೌಂಟ್ರ್ ಮಾಡ್ತಾರನ್ನೋ ಅಂತ ಮಾಧ್ಯಮ ಭಾವಿಸಿದರೆ, ಖರ್ಗೆಯವರು ಇಲ್ಲ, ಸಿದ್ದರಾಮಯ್ಯನವರು ಹೇಳಿ ಸರಿ ಇದೆ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಸಿದ್ದರಾಮಯ್ಯನವ್ರ ಮಾತು ಕರೆಕ್ಟಾಗಿದೆ, ಈ ಥರದ ಯಾವ ಮಾತನ್ನು ಆಡಿಲ್ಲ, ಹಾಗಂತ ಸಿದ್ದರಾಮಯ್ಯನವರ ಮಾತನ್ನು ಡಿನೈ ಕೂಡ ಮಾಡಿಲ್ಲ, ತಿರಸ್ಕರಿಸಲೂ ಇಲ್ಲ. ಅವರು ಏನನ್ನೂ ಮಾತಾಡದೇ ದಿಢೀರಂತ ದೆಹಲಿಗೆ ಹೊರಟರು. ಅವರಿಗೆ ಆ್ಯಕ್ಚುಲಿ ಇವತ್ತು ಹೋಗುವ ಅಥವಾ ನಿನ್ನೆ ಪ್ರಯಾಣಿಸುವ ಯಾವ ಆಲೋಚನೆ ಇರಲಿಲ್ಲ.
ದಿಢೀರಂತ ಈ ಮೀಟಿಂಗ್ ಮುಗಿದ ತಕ್ಷಣ ಅವರು ದಿಢೀರಂತ ದೆಹಲಿಗೆ ಹೊರಟಿದ್ದಾರೆ. ಹಾಗಾದರೆ ಇದರ ಮರ್ಮ ಏನು? ಸಿದ್ದರಾಮಯ್ಯನವರು ಕೊನೆಗೂ ರಾಜೀನಾಮೆಯ ಪ್ರಶ್ನೆ ಇಲ್ಲ, ಹಸ್ತಾಂತರದ ಪ್ರಶ್ನೆ ಇಲ್ಲ, ಅಧಿಕಾರ ಹಸ್ತಾಂತರಕ್ಕೆ ಯಾವುದೇ ಒಪ್ಪಂದ ಆಗಿಲ್ಲ, ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ. ಹಾಗಾದರೆ ಡಿ ಕೆ she ಅವರೇನು ತೆಪ್ಪುಗುದುತ್ತಾರಾ? ಡಿ ಕೆ she ಅವರು ಹಾಗಾದರೆ ಇಷ್ಟು ಬೇಗ ಸೋಲನ್ನು ಒಪ್ಕೊಳ್ತಾರಾ? ಡಿ ಕೆ she ಅವರ ಪದಗ್ರಹಣಕ್ಕೆ ಎಲ್ಲ ಅಖಾಡವೂ ಬಹಳ ಗಟ್ಟಿಯಾಗಿ ಸಿದ್ಧಗೊಂಡಿದೆಯಲ್ಲ. ಆಮೇಲೆ ಡಿ ಕೆ ಶಿವಕುಮಾರ್ ಮತ್ತು ಜಾರ್ಕಿ ಸತೀಶ್ ಜಾರಕಿಹೊಳಿ ಮಧ್ಯೆಯ ಈ ಆಜನ್ಮ ಶತ್ರುತ್ವದ ಒಂದು ಹೊಯ್ದಾಟ, ಬೆಂಕಿ ಇವೆಲ್ಲವೂ ರಾಜ್ಯ ರಾಜಕಾರಣದಲ್ಲಿ ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಆದರೆ ಇವತ್ತು ದಿಢೀರಂತ ಡಿ ಕೆ she ಅವರ ಆಪ್ತರು, ಅದು ಕುಣಿಗಲ್ ರಂಗನಾಥ್ ಇರ್ಬೋದು, ಎಸ್ ಸಿ ಬಾಲಕೃಷ್ಣ ಇರ್ಬೋದು, ಇವರೆಲ್ಲರೂ, ಅಥವಾ ಯೂಸುಫ್ ಪಠಾಣ್ ಇರ್ಬೋದು, ಬಸವಂತಪ್ಪ ಇರ್ಬೋದು, ಅನಿಲ್ ಚಿಕ್ಕಮಾದು ಇರ್ಬೋದು, ಇವರೆಲ್ಲರೂ ಆಶ್ಚರ್ಯಕರವಾಗಿ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಹೋಗಿದ್ದಾರೆ. ಇದರ ಮರ್ಮ ಏನು? ಈ ಎಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಕುತೂಹಲ, ನಿಗೂಢ, ಇವೆಲ್ಲವೂ ಕಾಂಗ್ರೆಸ್ ರಾಜಕಾರಣದ ಅಧಿಕಾರದ ಹಸ್ತಾಂತರದ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನೋದಕ್ಕೆ ಒಂದು ಆಸ್ಫೋಟಕವಾದಂಥ ವಾತಾವರಣ ಸಿದ್ಧಗೊಂಡಿದೆ ಅನ್ನೋದಂತೂ ಬಹಳ ಸ್ಪಷ್ಟ. ರಾಹುಲ್ ಗಾಂಧಿ ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಖಾರ್ಗೆ ಅವರು ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಸಿದ್ದರಾಮಯ್ಯನವರ ಭೇಟಿಯೂ ಆಗಿಲ್ಲ. ಆದರೆ ಸಿದ್ದರಾಮಯ್ಯನವರು ಮಾತ್ರ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ದಾಳವನ್ನು ಮರು ಮತ್ತೆ ಅವರು ಪ್ರಯೋಗಿಸಿದ್ರ ಹಿಂದೆ ಅಧಿಕಾರದ ರಾಜಕಾರಣದ ಚಾಣಾಕ್ಷತನ ಅಂತೂ ಇದೆ ಅನ್ನೋದ್ರ ಬಗ್ಗೆ ಮಾತಿಲ್ಲ. ಒಂದು ಪ್ರಶ್ನಾತೀತ ಅಹಿಂದ ನಾಯಕ, ಬಿಹಾರದ ಚುನಾವಣೆ ಕಾಂಗ್ರೆಸ್ಸಿನ ಪಾಲಿಗೆ ನಿರ್ಣಾಯಕ. ಬಿಹಾರದಲ್ಲಿ ಒ ಬಿ ಸಿ, ಹಿಂದುಳಿದವರು, ದಲಿತರು, ಈ ಮತಗಟ್ಟೆಗಳೇ ಅಲ್ಲಿಯ ಫಲಿತಾಂಶದ ನಿರ್ಣಾಯಕ ಹಂತ ಅಂಶ. ಹಾಗಿರುವಾಗ ಇಡೀ ದೇಶದಲ್ಲಿ ಅದು ಜಾತಿ ಗಣತಿ ಇರ್ಬೋದು, ಇನ್ನೊಂದಿರ್ಬೋದು, ಅದನ್ನು ಸಂಪೂರ್ಣವಾಗಿ ಇವತ್ತು ಸಿದ್ದರಾಮಯ್ಯ ಅಂತಂದರೆ ಅಹಿಂದಿನ ನಾಯಕ, ಕಾಂಗ್ರೆಸ್ಸಿನ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಶ್ನಾತೀತ ಅಹಿಂದ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ. ಹಾಗಾದರೆ ಬಿಹಾರದ ಎಲೆಕ್ಷನ್ನಿನ ಮೇಲೆ ಸಿದ್ದರಾಮಯ್ಯನವರನ್ನು ಪಜ ಪದಚ್ಯುತಿಗೊಳಿಸ್ತಾರೆ ಅಂತಾದರೆ, ಸಿದ್ದರಾಮಯ್ಯನವರನ್ನು ಅಧಿಕಾರದಿಂದ ಕೆಳಗಿಳಿಸ್ತಾರೆ ಅಂತಾದರೆ ಪರ್ಯಾಯವಾಗಿ ಬಿಹಾರದ ಮೇಲೆ ಪರಿಣಾಮ ಬೀರದೆ? ಹಾಗಾದರೆ ಈ ಎರಡು ತಿಂಗಳು ಅರಸು ಅಧಿಕಾರದವನ್ನು ಅವಧಿಯನ್ನು ಒಂದು ಸರಿಗಟ್ಟುವ ಮತ್ತು ಅದನ್ನು ಏನು ಆ ಒಂದು ದಾಖಲೆಯನ್ನು ಮುರಿಯುವ ಒಂದು ಹವಣಿಕೆಯಲ್ಲೇನು ಸಿದ್ದರಾಮಯ್ಯನವರಿದ್ದಾರೆ, ಆ ಎರಡು ತಿಂಗಳ ಅವಧಿಯಲ್ಲಿ ಅದು ಆಗತ್ತೆ, ಬಿಹಾರದ ಎಲೆಕ್ಷನ್ನು ಆಗತ್ತೆ. ಹಾಗಾಗಿ ಈ ಸರಿ ಸಿದ್ದರಾಮಯ್ಯನವರ ಪದಚ್ಯುತಿ ಗ್ಯಾರಂಟಿ ಅನ್ನುವಂಥದ್ದು ಒಂದು ಸಾಮಾನ್ಯವಾದಂಥ ವಾದ. ಹಾಗಾದರೆ ಅಷ್ಟು ಸುಲಭದಲ್ಲಿ ಸಿದ್ದರಾಮಯ್ಯನವರು ಸೋಲನ್ನು ಒಪ್ಕೊಳ್ತಾರಾ?
ಸೆಪ್ಟೆಂಬರ್ ನವೆಂಬರ್ ಅಥವಾ ಆ ಹೊತ್ತಿನಲ್ಲಿ ಡಿ ಕೆ she ಅವರಿಗೆ ಪದಗ್ರಹಣ, ಇವರ ಪದಚ್ಯುತಿ. ಆದ್ದರಿಂದ ಇವರು ಮೌನವಾಗಿದ್ದರೆ ಎಲ್ಲೋ ಒಂದು ಕಡೆ ಡಿ ಕೆ she ಅವರ ಎದುರು, ಆ ಬಣ ರಾಜಕೀಯದ ಎದುರು ತಾನು ಸೋಲನ್ನು ಒಪ್ಪಿಕೊಂಡ ಹಾಗೆ, ತಾನು ಎಲ್ಲೋ ಒಂದು ಕಡೆ ಒಂದು ಸೈಲೆಂಟ್ ಆದ ಹಾಗೆ, ಶಕ್ತಿ ಕಳ್ಕೊಂಡ ಹಾಗೆ, ಈ ಥರದ ಎಲ್ಲ ಚ ಇದು ಆಗ್ತಾ ಇದೆ. ಕಾಲು ತುಳಿತ, ಜಾತಿ ಗಣತಿ, ಸಿದ್ದರಾಮಯ್ಯನವರ ಚಾರ್ಮ್ ಕಡಿಮೆ ಆಗಿದೆ, ಸಿದ್ದರಾಮಯ್ಯನವರ ಹಿಡಿತ ಕಡಿಮೆ ಆಗಿದೆ, ಸಿದ್ದರಾಮಯ್ಯನವರ ಒಂದು ಹೈಕಮಾಂಡಿನ ಸಂಬಂಧ ಹಳಸಿದೆ, ಈ ಥರದ ಚರ್ಚೆ ಎಲ್ಲವೂ ಆಗಲೇ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೊನೆಯ ಒಂದು ಅಸ್ತ್ರವನ್ನು ಸಿದ್ದರಾಮಯ್ಯನವರು ಬಳಸಿದ್ದಾರೆ. ಅದು ನಾನೇ ಐದು ವರ್ಷದ ಮುಖ್ಯಮಂತ್ರಿ, ಹಸ್ತಾಂತರದ ಪ್ರಶ್ನೆ ಇಲ್ಲ, ಯಾವುದೇ ಒಪ್ಪಂದವೂ ಆಗಿಲ್ಲ. ಹಾಗಾದರೆ ಇದು ರಾಜಕೀಯವಾಗಿ ಎಷ್ಟರ ಮಟ್ಟಿಗೆ ಪರಿಣಾಮ ಆಗಬಹುದು ಅನ್ನೋದು ಇದು ಪ್ರಶ್ನೆ. ಅಥವಾ ಹೈಕಮಾಂಡಿಗೊಂದು ಮುಜುಗರವನ್ನು ಸೃಷ್ಟಿ ಮಾಡಿದೆಯೇ? ಸಿದ್ದರಾಮಯ್ಯನವರು ದೆಹಲಿಗೆ ಬಂದು ಕೂಡ ನಮ್ಮೊಟ್ಟಿಗೆ ಯಾರದೇ ಚರ್ಚೆ ಆಗಿಲ್ಲ, ನಮ್ಮೊಟ್ಟಿಗೆ ಯಾವುದೇ ವಿನಿಮಯ ಆಗಿಲ್ಲ, ಹಾಗಾದರೂ ಕೂಡ ಹೈಕಮಾಂಡನ್ನು ಮೀರಿ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ ಅಂತಾದರೆ ಇದು ಸಿದ್ದರಾಮಯ್ಯನವರಿಗೆ ಪ್ಲಸ್ ಆಗ್ಬೋದೋ ಮೈನಸ್ ಆಗ್ಬೋದೋ? ಹೈಕಮಾಂಡು ಇದನ್ನು ಒಪ್ಪಿಕೊಳ್ಬೋದೋ ಅಥವಾ ತಿರಸ್ಕಾರ ಮಾಡ್ಬೋದೋ? ಸೋನಿಯಾ ಗಾಂಧಿಯವರ ಒಟ್ಟಿಗೆ ಮೀ ಮೀಟಿಂಗು, ಪ್ರಿಯಾಂಕಾ ಗಾಂಧಿಯವರೊಟ್ಟಿಗೆ ಮೀಟಿಂಗು, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರು ಈಗಾಗಲೇ ಕೊಟ್ಟಂಥ ಅಭಯ ಮಾತು, ಅದರ ಪ್ರಶ್ನೆ ಡಿ ಕೆ she ಅವರ ಮಟ್ಟಿಗೆ ಏನಾದೀತು? ಹಾಗಾದರೆ ಇದು ಅತ್ಯಂತ ಕುತೂಹಲದ ಮತ್ತು ಅತ್ಯಂತ ಬಿರುಸಿನ ರಾಜಕಾರಣಕ್ಕೆ ಆಹಾರವಾದಂತೂ ಸತ್ಯ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಪದಚ್ಯುತಗೊಂಡ್ರು ಅಂತಾದರೆ ಅಹಿಂದಿನ ನಾಯಕತ್ವ ಮತ್ತು ಅಹಿಂದಿನ ಒಟ್ಟು ವರ್ಗ, ಆ ರಾಜಕಾರಣ ಏನಾಗಬಹುದು? ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ದಲಿತ, ಹಿಂದುಳಿದ ವರ್ಗ, ಈ ಥರದ ಎಲ್ಲ ಅಹಿಂದಿನ ಮತಗಟ್ಟೆಗಳನ್ನು ಸೂತ್ರೀಕರಿಸಿ ಅಧಿಕಾರವನ್ನು ಹಿಡಿದದ್ದು ಸಿದ್ದರಾಮಯ್ಯನವರ ರಾಜಕೀಯದ ವರಸೆ ಮತ್ತು ಕಾಂಗ್ರೆಸ್ಸಿನ ಮತ್ತು ಮೂಲ ರಾಜಕೀಯದ ಸ್ವಭಾವ ಕೂಡ. ಇಲ್ಲಿ ಪ್ರಶ್ನಾತೀತ ಒಬ್ಬ ಮಾಸ್ ಲೀಡರ್ ಯಾರು ಇದ್ದರೆ ಅದು ಹಂಡ್ರೆಡ್ ಪರ್ಸೆಂಟು ಸಿದ್ದರಾಮಯ್ಯನವರು. ಡಿ ಕೆ ಶಿವಕುಮಾರ್ ಪ್ರಶ್ನಾತೀತ ಒಕ್ಕಲಿಗರ ನಾಯಕರು ಹೌದು, ಆದರೆ ಈ ಅಹಿಂದಿನ ಮತ, ಆಮೇಲೆ ಅಲ್ಪಸಂಖ್ಯಾತರ ಮತ, ದಲಿತರ ಮತಗಟ್ಟೆಗಳು, ಅದು ಡಿ ಕೆ ಶಿವಕುಮಾರ್ ಒಟ್ಟಿಗೆ ಇದೆಯೇ? ಇದ್ದರೆ ಎಷ್ಟರ ಮಟ್ಟಿಗೆ? ಅಥವಾ ಈ ಹಿನ್ನೆಲೆಯಲ್ಲಿ ಏನಕ್ಕೇನ D K Shivakumar trouble shooter, ಹೈಕಮಾಂಡಿನ ಪರಮಾಪ್ತ, ಹೈಕಮಾಂಡಿನ ಒಂದು ಕುತ್ತಿಗೆ ಬರುವಂಥ ಎಲ್ಲ ಪ್ರಸಂಗಗಳಲ್ಲೂ ತನ್ನ ವೈಯಕ್ತಿಕವಾದಂಥ ಆಗು ಹೋಗುಗಳನ್ನು, ಭವಿಷ್ಯವನ್ನು ಲೆಕ್ಕಿಸಿದನೆ ಬಿ ಜೆ ಪಿ ಅಥವಾ ಎನ್ ಡಿ ಎ ಗೌರ್ಮೆಂಟು ನನ್ನನ್ನು ಟಾರ್ಗೆಟ್ ಮಾಡಬಹುದು ಅನ್ನುವುದನ್ನೂ ಲೆಕ್ಕಿಸಿದೇನೆ ಹಿಂದೆ ಬಹಳಷ್ಟು ಪ್ರಕರಣಗಳಲ್ಲಿ, ಅಹಮದ್ ಪಟೇಲ್ರಂಥ ಪ್ರಕರಣಗಳಲ್ಲಿ ಮುನ್ನುಗ್ಗಿ ಸೋನಿಯಾ ಗಾಂಧಿಯವರ ಆಜ್ಞೆಯನ್ನು ಸಂಪೂರ್ಣವಾಗಿ ಶಿರಸಾವಹಿಸಿ ನಡೆಸ್ಕೊಟ್ಟದ್ದು ಯಾರಾದರೂ ಇದ್ದರೆ ಅದು ಡಿ ಕೆ ಶಿವಕುಮಾರ್. ಹಾಗಾಗಿ ಡಿ ಕೆ ಶಿವಕುಮಾರನ್ನು ಸೈಡ್ಲೈನ್ ಮಾಡುವಾಗಿಲ್ಲ. ಸಿದ್ದರಾಮಯ್ಯನವರನ್ನು ಕಳ್ಕೊಂಡ್ರೆ ಆಗುವ ಅನಾಹುತ ಏನು? ಅಹಿಂದು, ದಲಿತ, ಅಲ್ಪಸಂಖ್ಯಾತರ ಮತಗಟ್ಟೆಗಳಲ್ಲಿ ಆಗುವ ಹಾನಿಯ ಪ್ರಮಾಣಬದ್ಧತೆ ಎಷ್ಟು? ಅದನ್ನು ಹಾಗಾದರೆ ಗೇಜ್ ಮಾಡ್ತಾ ಇದೆಯಾ ಹೈಕಮಾಂಡು ಅನ್ನುವ ಪ್ರಶ್ನೆಯು ಕಾಡ್ತಾ ಇದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಸ್ ಎಂ ಕೃಷ್ಣ ಅವರ ನಂತರ ಒಕ್ಕಲಿಗ ನಾಯಕರನ್ನು ಅಥವಾ ಲಿಂಗಾಯತರ ನಾಯಕರನ್ನು ಮುಂಚೂಣಿಗೆ ತರುವ, ಸಿ ಎಂ ಮಾಡುವಂಥ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಒದ್ದಾಡ್ತಾ ಇದೆ ಕಾಂಗ್ರೆಸ್. ಅಂಥ ಸಂದರ್ಭದಲ್ಲಿ ಒಕ್ಕಲಿಗರ ನಾಯಕನನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದರೆ ಹೈಕಮಾಂಡಿಗೆ ಏಕೈಕ ಎ ಟಿ ಎಂ ಆದಂಥ ಕರ್ನಾಟಕದ ರಾಜ್ಯಾಧಿಕಾರ ಎಲ್ಲಾದರೂ ವಿಚಲಿತಗೊಂಡ್ರೆ ಅನ್ನುವ ಭಯವೂ ಕೂಡ ಹೈಕಮಾಂಡಿಗಿದೆ. ಆದರೆ ಈಗ ಬಿಹಾರದ ಎಲೆಕ್ಷನ್ನು ಮುಗಿತಾ ಇದೆ, ಮತ್ತು ರಾಜ್ಯದ ರಾಜಕಾರಣಕ್ಕೆ ಒಂದು ಹೊಸ ಹುರುಪನ್ನು ಡಿ ಕೆ ಶಿವಕುಮಾರ್ ಮೂಲಕ ತರಬೇಕಾದ ಅಗತ್ಯ ಇದೆ. ಸಾರ್ವತ್ರಿಕೀಕರಣ ಬಂಡ್ ಭ್ರಷ್ಟಾಚಾರ, ಹಗರಣಗಳ ಸಂತೆ, ಬೆಲೆ ಏರಿಕೆ ಇವೆಲ್ಲವನ್ನ ಗಮನದಲ್ಲಿಟ್ಟು ಭ್ರಷ್ಟಾಚಾರದ ಜೊತೆ ಜೊತೆಗೇ ಯಾವುದೇ ಗ್ಯಾರಂಟಿಗಳನ್ನು ಪೂರೈಸಲಿಕ್ಕಾಗದೆ ಒದ್ದಾಡ್ತಾ ಇದೆ. ಕೆ ಎಸ್ ಆರ್ ಟಿ ಸಿಯಲ್ಲೂ ಪ್ರತಿಭಟನೆ, ಈ ಕಡೆ ಬೇರೆ ಬೇರೆ ಇಲಾಖೆಗಳಲ್ಲಿ ಪ್ರತಿಭಟನೆ, ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ, ಗುತ್ತಿಗೆದಾರರಿಗೆ ಮರುಪಾವತಿ ಮಾಡಲಿಕ್ಕಾಗ್ತಾ ಇಲ್ಲ, ಯಾವುದೇ ಅನುದಾನ ಸೊನ್ನೆ, ಕ್ರಿಯಾಶೀಲ ರಾಜಕಾರಣ, ಆಡಳಿತಾತ್ಮಕ ಸೂತ್ರಗಳು ನೆನೆಗುದಿಗೆ ಬಿದ್ದಿದ್ದಾವೆ. ರಾಜ್ಯದಲ್ಲಿ ಸರ್ಕಾರ ಇದೆಯೇ ಇಲ್ಲವೇ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಕಾನೂನಂತೂ ಯಾವುದೇ ರೀತಿಯಲ್ಲೂ ಸಮರ್ಪಕವಾದಂಥ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಹೀಗಾಗಿ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇವೆಲ್ಲವೂ ಮೇರೆ ಮೀರಿದೆ. ಒಂದು ರೀತಿಯ ಪ್ರಕ್ಷುಬ್ಧತೆ ಎರಡು ವರ್ಷದ ರಾಜಕಾರಣದಲ್ಲಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಕಾಣ್ತಾ ಇದೆ. ಆದರೆ ಎಲ್ಲ ಹೊಣೆಗಾರಿಕೆಯನ್ನು ಸಿದ್ದರಾಮಯ್ಯನವರೇ ಅನಿವಾರ್ಯವಾಗಿ ಹೊತ್ತುಕೊಳ್ಳುವಂಥ ಪರಿಸ್ಥಿತಿ. ಆದರೂ ಅಹಿಂದಿನ ಓಟು, ಅಲ್ಪಸಂಖ್ಯಾತರ ಓಟು, ದಲಿತರ ಓಟು, ಈ ಓಟುಗಾರಿ ಓಟಿನ ರಾಜಕಾರಣ, ವೋಟ್ ಬ್ಯಾಂಕಿನ ರಾಜಕಾರಣ, ಇದರ ವಿಚಲಿತವಾದಂಥ ಒಂದು ಪರಿಸ್ಥಿತಿ ಏನಾದೀತು? ಹಾಗಾದರೆ ಡಿ ಕೆ ಶಿವಕುಮಾರ್ರ ತಾಳ್ಮೆಗೊಂದು ಮಿತಿ ಬೇಡವೆ? ಅಗ್ರೆಸಿವ್ ಆದಂಥ ರಾಜಕಾರಣ ಮಾಡುವುದೇ ತನ್ನ ಜನ್ಮಸಿದ್ಧ ಹಕ್ಕು ಮತ್ತು ಉಸಿರು ಸ್ವಭಾವ ಅಂತ ತೋರಿಸಿಕೊಂಡು ಬಂದಂಥ ಡಿ ಕೆ ಶಿವಕುಮಾರ್ ತನ್ನ ಈ ಮುಖ್ಯಮಂತ್ರಿ ಪದವಿಯನ್ನು ಪಡೆಯುವ ಇತ್ತೀಚಿನ ವರಸೆಯಲ್ಲಿ ತೀರಾ ನಿಧಾನವನ್ನು, ಸೌಮ್ಯವನ್ನು ಕಾಣ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಅಗ್ರೆಸಿವ್ ಆಗಿ ಹೋಗ್ತಾ ಇಲ್ಲ. ಅವರಿಗೂ ಗೊತ್ತು, ಸಿದ್ದರಾಮಯ್ಯನವರನ್ನು ವಿರೋಧಿಸಿ ತಾನು ಮುಖ್ಯಮಂತ್ರಿ ಪಟ್ಟಕ್ಕೆ ಏರುವ ಸಾಧ್ಯತೆ ಬಹಳ ಬಹಳ ಕ್ಷೀಣ, ಕಠಿಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಲವು ನಿಲುವಿಗೆ ತಕ್ಕಾಗಿ ಸ್ಪಂದಿಸುವ ಮೂಲಕ ನಾನು ಮುಖ್ಯಮಂತ್ರಿ ಆದರೆ ಅದು ಬಾಳೀತು, ಅದಕ್ಕೆ ಹೆಚ್ಚು ಜೀವಂತಿಕೆ ಬಂದಿತ್ತು. ಈ ಅಲ್ಪಸಂಖ್ಯಾತರ, ದಲಿತರ ಅಥವಾ ಅಹಿಂದಿನ ಏನು ಆ ಇಡೀ ಸಮಾಜದ ಪ್ರಶ್ನಾತೀತ ನಾಯಕ ಸಿದ್ದರಾಮಯ್ಯನವರಾದ್ರಿಂದ ಸಿದ್ದರಾಮಯ್ಯನವರನ್ನು ವೆದ್ ವಿರೋಧಿಸಿದರೆ ಈ ಮತಗಟ್ಟೆಗಳು, ಅದರ ಜೊತೆಗೆ ಸಿದ್ದರಾಮಯ್ಯನವರೊಟ್ಟಿಗೆ ಇರುವಂಥ ಈ ಸಮಾಜದ ಮುಖಂಡರು ಎಲ್ಲಾದರೂ ಬಿ ಜೆ ಪಿ ಕಡೆ ಹೆಜ್ಜೆ ಇಟ್ಟರೆ ಈ ಸೂಕ್ಷ್ಮವೂ ಇದೆ. ಬಿ ಜೆ ಪಿಯನ್ನು ಕಡಲೆಪುರಿ ತಿಂತ ಕೂತಿಲ್ಲ. ಬಿ ಜೆ ಪಿಯ ಹೈಕಮಾಂಡು ಅತ್ಯಂತ ತೀವ್ರವಾದಂಥ ಸೂಕ್ಷ್ಮವಾದಂಥ ಒಂದು ನದರನ್ನು ಇಟ್ಟಿದೆ, ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾ ಇದೆ. ಬಿ ಜೆ ಪಿಗೆ ಸಿದ್ದರಾಮಯ್ಯನವರು ಇಳಿಯಬೇಕು, ಆ ಮೂಲಕ ಏನು ಇಡೀ ಅಹಿಂದ ಮತಗಟ್ಟೆ ವಿಚಲಿತಗೊಳ್ಳಬೇಕು. ಅದೇ ಜೆ ಡಿ ಎಸ್ಸಿಗೆ ಸಿದ್ದರಾಮಯ್ಯರು ಮುಂದುವರಿಬೇಕು, ಡಿ ಕೆ she ಅವರು ಈ ಅತಂತ್ರ ಸ್ಥಿತಿಯಲ್ಲಿ ಇರಬೇಕು. ಆವಾಗ ಏನಾಗುತ್ತೆ, ಒಕ್ಕಲಿಗ ಮತ ಡಿ ಡಿ ಜೆ ಡಿ ಎಸ್ಸಿನ ಇಡಗಂಟಾಗತ್ತೆ. ಈ ಎಲ್ಲ ರಾಜಕೀಯದ ಲೆಕ್ಕಾಚಾರಗಳು ನಡೀತಾ ಇದೆ. ಇನ್ನು ಕಾಂಗ್ರೆಸ್ಸಲ್ಲಿ ಕೂಡ ಸಿದ್ದರಾಮಯ್ಯನವರ ಇಳಿಸಬೇಕು ಸರಿ, ಡಿ ಕೆ ಶಿವಕುಮಾರ್ ಕೊಟ್ಟ ಮಾತನ್ನು ಪೂರೈಸಬೇಕು ಸರಿ, ಆದರೆ ಅಹಿಂದಿನ ಮ ಮತಗಟ್ಟೆಗಳು ಅಥವಾ ಅಲ್ಲಿಯ ವೋಟ್ ಬ್ಯಾಂಕ್ ರಾಜಕಾರಣ, ಒಮ್ಮೆ she D K ಶಿವಕುಮಾರನ್ನು ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬಣ ಅಧಿಕಾರಕ್ಕಾಗಿ ಬಿ ಜೆ ಪಿ ಕಡೆ ಕೈ ಜೋಡಿಸಿದರೆ, ಇಂಥ ವಿಷಮ ವಾತಾವರಣ ಇರೋದ್ರಿಂದ ಡಿ ಕೆ ಶಿವಕುಮಾರರು ಮುಖ್ಯಮಂತ್ರಿ ಆಗಬೇಕು, ಆಗ್ತಾರೆ, ಅದು ನಿಶ್ಚಿತ. ಆದರೆ ಈ ಹೊಯ್ದಾಟವನ್ನು, ಈ ತಿಕ್ಕಾಟವನ್ನು, ಸಿದ್ದರಾಮಯ್ಯನವರ ಈ ಬೆಂಕಿ ರಾಜಕಾರಣವನ್ನು ಹೇಗೆ ನಿಭಾಯಿಸಬಹುದು ಅನ್ನೋದು ಹೈಕಮಾಂಡಿನ ಬಹಳ ದೊಡ್ಡ ಪ್ರಶ್ನೆ. ಇಂಥ ಒಂದು ಇಕ್ಕಟ್ಟನ್ನು, ಬಿಕ್ಕಟ್ಟನ್ನು, ಸವಾಲನ್ನು ಹೈಕಮಾಂಡಿನ ಎದುರು ತಂದು ನಿಲ್ಲಿಸಲೇಬೇಕು. ಬಹಳ ಎಸರ್ಟಿವ್ ಆಗಿ, ಬಹಳ ವ್ಯಗ್ರವಾಗಿ. ಅಷ್ಟು ಸುಲಭದಲ್ಲಿ ನಾನು ಅಧಿಕಾರದಿಂದ ಇಳಿಯುವ ಸಾಧ್ಯತೆಯೇ ಇಲ್ಲ, ನನ್ನ ಹತ್ರ ಇನ್ನೂ ಹಲವಾರು ಬ್ರಹ್ಮಾಸ್ತ್ರಗಳಿದೆ, ಬಿ ಕೇರ್ಫುಲ್, ನನ್ನೊಟ್ಟಿಗೆ ನೀವು ನೇರವಾದ ಮಾತುಕತೆಯನ್ನು ಮಾಡಿ, ಸುದೀರ್ಘವಾದ ಮಾತುಕತೆಯನ್ನು ಮಾಡಿ, ಏಕಾಏಕಿ ಡಿ ಕೆ she ಅವರನ್ನು ನೀವು ತಂದು ಕೂಡಿಸಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಒಂದು ಸಂದೇಶವನ್ನು ಹೈಕಮಾಂಡಿಗೆ ನಿಚ್ಚಳವಾಗಿ ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ ಅನ್ನುವ ಮೂಲಕ ಸಿದ್ದರಾಮಯ್ಯನವರು ಮುಟ್ಟಿಸಿದ್ದಾರೆ, ಇದು ನಿಶ್ಚಿತ. ಹಾಗಾದರೆ ಡಿ ಕೆ ಶಿವಕುಮಾರ ಭವಿಷ್ಯ ಏನು ಅಂತ ಬಂದರೆ, ಡಿ ಕೆ ಶಿವಕುಮಾರ್ ಕೂಡ ಪಟ್ಟನ್ನು ಸಡಿಸಲ ಸಡಿಲಿಸಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ಡಿ ಕೆ ಶಿವಕುಮಾರ್ಗೇನು ಸಾಮ ಭೇದ ದಂಡ, ಸಾಮದಿಂದಲೇ ಹೋಗೋಣ, ಸೌಮ್ಯದಿಂದಲೇ ಹೋಗೋಣ, ಸಿದ್ದರಾಮಯ್ಯನವರ ಒಪ್ಪಿಗೆ ತೆಗೆದುಕೊಂಡೇ ಅಥವಾ ಸಿದ್ದರಾಮಯ್ಯರು ಒಪ್ಪಿದ್ದಾರೆ ಅನ್ನುವಂಥ ನಿಲುವಿನಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು. ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲೂ ಅದೇ ಆಯ್ತಲ್ಲ, ಯಡಿಯೂರಪ್ಪನವರನ್ನ ಪದಚ್ಯುತಗೊಳಿಸಿತ್ತು B J P high command. ಆದರೆ ಯಡಿಯೂರಪ್ಪನವರು ಒಪ್ಪಿದ, ಅವರೇ ಸೂಚಿಸಿದ ಬೊಮ್ಮಾಯಿಯನ್ನು ಮುಖ್ಯಮಂತ್ರಿ ಮಾಡಿದರು. ಮುಖ್ಯ ಆಮೇಲೆ ಬೊಮ್ಮಾಯಿಯವರು ತಿರುಗಿ ಬಿದ್ದರು, ಅದು ಪ್ರಶ್ನೆ ಬೇರೆ. ಆದರೆ ಈ ರೀತಿಯ ಒಂದು ಸೂತ್ರ ಸಂಧಾನಕ್ಕಾಗಿ ಡಿ ಕೆ she ಅವರು ವೇಟಿಂಗು ಕಾಯ್ತಾ ಇದ್ದಾರೆ. ಇಲ್ಲದೇ ಇದ್ದರೆ ಡಿ ಕೆ she ಅವರು ಇಷ್ಟೊತ್ತಿಗೆ ಕಾಂಗ್ರೆಸ್ಸಿನಿಂದ ಕಾಲು ಹೊರಗಡೆ ಇಟ್ಟೋ ಅಥವಾ ಸ ಕಾಂಗ್ರೆಸ್ಸಿನಲ್ಲೇ ಕೈಕಾಲುಗಳನ್ನು ಕಟ್ಟಿ ರೆಸಾರ್ಟಿಗೆ ಕರ್ಕೊಂಡು ಹೋಗಿಯೋ ಏನೋ ಒಂದು ರಾಜಕಾರಣವನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ಪರಿಸ್ಥಿತಿ ಭಾಳ ಸೂಕ್ಷ್ಮವಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಅವಕಾಶದ ಒಟ್ಟು ಡೆನ್ಸಿಟಿಯನ್ನು ಗಮನಿಸಿದರೆ ಅದಕ್ಕೆ ಯಾವುದೇ ರೀತಿಯ ಅಡೆತಡೆ ಬರುವ ಹಾಗೆ ಕಾಣದ ಕಾಣಲಾರದು. ಹೈಕಮಾಂಡು ಎಲ್ಲ ಸೂಕ್ಷ್ಮಗಳನ್ನು ಗಮನಿಸಿ ಸಿದ್ದರಾಮಯ್ಯನವರನ್ನು ಒಲಿಸಿ ಸಿದ್ದರಾಮಯ್ಯನವರನ್ನು ಮುಂದುವರಿಯುವ ಹಾಗೆ ಮಾಡಿ ಡಿ ಕೆ she ಅವರ ಪಟ್ಟಾಭಿಷೇಕಕ್ಕೆ ಒಂದು ಕಸರತ್ತನ್ನು, ನಯನಾಜೂಕಿನ ರಾಜಕಾರಣವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದೆ. ಆದ್ದರಿಂದ ಡಿ ಕೆ she ಅವರ ಮುಖ್ಯಮಂತ್ರಿ ಆಗುವ ಕನಸಿನ ಆ ಪ್ರಯಾಣದಲ್ಲಿ ಡಿ ಕೆ she ಅವರು ಎರಡು ಹೆಜ್ಜೆ ಮುಂದೆ ಹೋಗಿ ನಿಂತಿದ್ದಾರೆ. ಆದರೂ ಅವರನ್ನು ಸ್ಲಿಪ್ ಮಾಡುವ, ಅವರನ್ನು ಕೆಳಗಿಳಿಸುವ, ನನ್ನ ಮುಖ್ಯಮಂತ್ರಿತ್ವವನ್ನೇ ಮುಂದುವರಿಸುವಂಥ ಒಂದು ಚಾಣಾಕ್ಷತನದ ಕೊನೆಯ ಅಸ್ತ್ರವನ್ನು ಕೂಡ ದೆಹಲಿಯ ಅಂಗಳದಲ್ಲೇ ನಿಂತು ಅತ್ಯಂತ ಅಗ್ರೆಸಿವ್ ಆಗಿ ಸಿದ್ದರಾಮಯ್ಯನವರು ಉರುಳಿಸಿದ್ದಾರೆ. ಇದರ ಪ್ರತಿಕ್ರಿಯೆ ಏನಾಗ್ಬೋದು, ಪ್ರತಿಫಲ ಏನಾಗ್ಬೋದು? ಡಿ ಕೆ she ಅವರು ಮುಖ್ಯಮಂತ್ರಿ ಪದವಿಯತ್ತ ದಾಪುಗಾಲಿಟ್ಟು ಮುನ್ನುಗ್ಗುತ್ತಾ ಇದ್ದಾರೆ. ಅದಕ್ಕೆ ಹೈಕಮಾಂಡಿನ ಒಲವು, ನಿಲುವು, ನಿರ್ಧಾರ ಕೂಡ ಕೈ ಜೋಡಿಸಿದೆ. ಅದರ ಮಧ್ಯೆಯೂ ಕೂಡ ಚಾಣಾಕ್ಷ ರಾಜಕಾರಣ, ಸುದೀರ್ಘವಾದ ರಾಜಕೀಯ ಅನುಭವ, ಕೊನೆಯ ಗಳಿಗೆಯವರೆಗೂ ನನ್ನ ಅಧಿಕಾರಕ್ಕಾಗಿ ನಾನು ಹೋರಾಟವನ್ನು ಮಾಡಿಯೇ ಸಿದ್ಧ, ಮಣಿದು ಹಿಂದು ಸರಿಯಲಾರೆ, ಅಶಕ್ತಗೊಂಡು ಹಿಂದೆ ಸರಿಯಲಾರೆ ಅನ್ನುವಂಥ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಬಂದ ಹಾಗೆ ಕಾಣುತ್ತೆ. ಆದರೆ ಖರ್ಗೆಯವರು ದಿಢೀರಾಗಿ ಬೇ ದೆಹಲಿಗೆ ಹೋದದ್ದು ಯಾಕೆ? ಖರ್ಗೆಯವರೊಟ್ಟಿಗೆ ಭೇಟಿಯಾದ ನಂತರ ಸಿದ್ದರಾಮಯ್ಯನವರ ಆಪ್ತ ಬಣ ತಲೆ ತಗ್ಗಿಸಿ ಯಾವುದೇ ಮಾತಾಡದೇನೆ, ಪ್ರತಿಕ್ರಿಯೆ ಕೊಡದೇನೆ ಸೀದಾ ಅವರು ವಾಪಸ್ ಹೋದದ್ದು ಯಾಕೆ ಮಾಧ್ಯಮದಿಂದ? ಇದು ಬಹಳ ಮುಖ್ಯವಾಗಿ ಕಾಡ್ತಾ ಇದೆ. ಹಾಗಾದರೆ ಡಿ ಕೆ she ಅವರ ಕೈ ಮೇಲಾಗ್ತಾ ಇದೆಯೇ ಸಿದ್ದರಾಮಯ್ಯನವರ ಬಣ? ಇದು ಇನ್ನು ಮುಂದೆ ನಾವು ಸಿದ್ದರಾಮಯ್ಯನವರೊಟ್ಟಿಗಿದ್ದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದರೆ ಖರ್ಗೆ ಅವರು ಆ ರೀತಿ ಸೂಚನೆ ಕೊಟ್ಟು ಕಳಿಸಿದಾರೆಯೇ? ಈ ಎಲ್ಲ ಪ್ರಶ್ನೆಗಳು ಇರುವ ಜೊತೆ ಜೊತೆಗೇನೆ ಡಿ ಕೆ she ಅವರ ಮುನ್ನಡೆ ಕಾಣ್ತಾ ಇದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಅತ್ಯಂತ ಸ್ಟಬರ್ನಾದಂಥ, ಜಿಗುಟಾದಂಥ ಮತ್ತು ಒಂದು ನನ್ನ ಮುಖ್ಯಮಂತ್ರಿ ಪದವಿಯನ್ನು ಉಳಿಸ್ಕೊಳ್ಳೇಬೇಕು ಅನ್ನುವ ಹಠವು ಕೂಡ ಒಂದು ಹಂತದಲ್ಲಿ ನಿರ್ಣಾಯಕವಾಗಿ ಕಾಣಿಸ್ತಾ ಇದೆ. ಈಗ ನಿಜವಾದಂಥ ಆಟ ಆರಂಭ ಆಗಿದೆ.
ಈಗ ನಿಜವಾದಂಥ ಕಾಂಗ್ರೆಸ್ಸಿನ ಬಣ ರಾಜಕೀಯದ ತುರಿಯಾವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಡಿ ಕೆ she ಏನಕ್ಕೇನ ನಾನು ಮುಖ್ಯಮಂತ್ರಿ ಆಗಿಯೇ ಸಿದ್ಧ ಅನ್ನುವಂಥ ಅಖಾಡಕ್ಕೆ ಇಳಿದಿದ್ದಾರೆ. ಅವರು ಸೋನಿಯಾ ಗಾಂಧಿಯವರ ಆಪ್ತತೆಯನ್ನು, ಅವರ ಮಾತನ್ನು ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಅಧಿಕಾರ ಕಳ್ಕೊಳ್ಳುವ ಸೂಚನೆ ದಟ್ಟವಾಗಿದೆ, ಆದರೆ ಕೊನೆಯ ಒಂದು ಪ್ರಯತ್ನ ಅನ್ನುವಂಥ ರೀತಿಯಲ್ಲಿ ಒಂದು ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದಾರೆ. ಇದರ ಪ್ರತಿಕ್ರಿಯೆಗಳು ಏನಾಗ್ಬೋದು ಅನ್ನೋದನ್ನು ಪ್ರಾಯಶಃ ಇವತ್ತು ಸಂಜೆ ಒಳಗೋ ನಾಳೆಯೋ ಅದು ನಿರ್ಣಾಯಕವಾಗಿ ಗೊತ್ತಾಗುತ್ತೆ. ನಿಮ್ಮ ಅನಿಸಿಕೆ ಏನು, ನಿಮ್ಮ ಪ್ರತಿಕ್ರಿಯೆ ಏನು ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇದರ ನಿರ್ಣಾಯಕವಾದಂಥ ಕೆಲವು ಅಮೂಲ್ಯವಾದ ಅಂಶಗಳೊಟ್ಟಿಗೆ ಮತ್ತೆ ನಿಮ್ಮನ್ನು ಮುಖಾಮುಖಿ ಆಗ್ತೇನೆ. ನಮಸ್ತೆ.